ಚೀನಾ ದೇಶಕ್ಕೆ ಚಿಪ್ಪು ಹಂದಿಯನ್ನು ರಫ್ತು ಮಾಡುತ್ತಿದ್ದ ಅಂತಾರಾಜ್ಯ ಕಳ್ಳರ ಗ್ಯಾಂಗ್ ಅನ್ನ ಖಾನಾಪುರ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೆಡ್ಡ ತೋಡಿದ್ದಾರೆ ಖಾನಾಪುರ ವಲಯದ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಡೆಸಿದ ಈ ಮಿಂಚಿನ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಇನ್ನಿಬ್ಬರು ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಚೀನಾದಲ್ಲಿ ಔಷಧ ಉತ್ಪಾದನೆಗೆ ಅತಿ ಹೆಚ್ಚು ಚಿಪ್ಪು ಹಂದಿಗಳನ್ನ ಬಳಸಲಾಗ್ತಾ ಇದೆಯಂತೆ ಈ ಹಿನ್ನೆಲೆಯಲ್ಲಿ ಚಿಪ್ಪು ಹಂದಿ ಭೇಟಿಯಾಡಿ ಚೀನಾಕ್ಕೆ ರಫ್ತು ಮಾಡಲು ಮುಂದಾಗಿದ್ದ ಕಳ್ಳರ ಜಾಲ ಈಗ ಲಾಕ್ ಆಗಿದೆ ಲೋಂಡಾದಲ್ಲಿ ಅನುಮಾನಾಸ್ಪದವಾಗಿ ತಿರ್ಗಾಡ್ತಾ ಇದ್ದಂತಹ ಕಳ್ಳರ ಗ್ಯಾಂಗ್ ನ ಕಾನಾಪುರ ಎಎಸ್ಎಫ್ ಸುನಿತಾ ನಿಂಬರ್ಗಿ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆಸಿ ಅರೆಸ್ಟ್ ಮಾಡಲಾಗಿದೆ ಕಾನಾಪುರ ತಾಲೂಕಿನ ಲೋಂಡಾದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಂತಹ ಗ್ಯಾಂಗ್ ಅನ್ನ ಹಿಡಿದು ಚಿಪ್ಪು ಹಂದಿ ರಕ್ಷಿಸಿ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಸುನೀತಾ ನಿಂಬರ್ಗಿ ಮಾಹಿತಿ ನೀಡಿದ್ದಾರೆ ರೈಲ್ವೆ ಟ್ರ್ಯಾಕ್ ಅಲ್ಲಿ ಖಚಿತ ಮಾಹಿತಿ ಬಂದ ಪ್ರಕಾರ ನಾವು ನಮ್ಮ ಉಪಗ್ರಹದ ಎಲ್ಲ ಸಿಬ್ಬಂದಿ ಕೂಡ ನಾವು ಅದನ್ನು ವಾಚ್ ಮಾಡ್ತಾ ಇದ್ವಿ ವಾಚ್ ಮಾಡ್ತಾ ಪ್ರಕಾರ ನಾಲ್ಕೈದು ಜನ ಅನುಮಾನಾಸ್ಪದವಾದ ವ್ಯಕ್ತಿಗಳು ಓಡಾಡ್ತಾ ಇರೋದು ಕಂಡು ಬಂದಿತ್ತು ಸೊ ಅದ್ರ ಪ್ರಕಾರ ನಾವು ಅದನ್ನ ಕಾರ್ಯಾಚರಣೆ ಮಾಡಿದಾಗ ಅಲ್ಲಿ ನಮ್ಗೆ ಒಂಬತ್ತು ಬ್ಯಾಕ್ಸಿಲ್ದಲ್ಲಿ ಒಂದು ಅದನ್ನ ಹಾಕ್ಕೊಂಡು ಇರೋದ್ರ ಕಂಡು ಬಂತು ಆನ್ ದ ಸ್ಪಾಟ್ ಅವರನ್ನು ನಾವು ಅರೆಸ್ಟ್ ಮಾಡಿದೀವಿ ಅದರ ಜೊತೆ ಅದರ ಜೊತೆ ಇನ್ನೊಂದು ಅರೆಸ್ಟ್ ಮಾಡಿದ್ರೆ ಟೋಟಲ್ ಆಗಿ ನಾವು ಇಬ್ಬರನ್ನ ಅರೆಸ್ಟ್ ಮಾಡಿ ಆಲ್ರೆಡಿ ನ್ಯಾಯಾಂಗ ಬಂದ ಆಲ್ರೆಡಿ ಕೊಟ್ಟಿದ್ದೀವಿ ಸೊ ಇಲ್ಲ ಅದೇ ರೀತಿ ಇದನ್ನು ಜೀವಂತ ಇರುವಂತಹ ಚಿಕ್ಕ ನ್ಯಾಯಾಲಯದ ನ್ಯಾಯಾಲಯ ಸಮಸ್ಯೆಗಳನ್ನು ಪ್ರೊಡ್ಯೂಸ್ ಮಾಡಿ ನ್ಯಾಯಾಧೀಶರ ಇದರ ಮೇಲೆ ನಾವು ಅದನ್ನು ಕ್ರಮ ತಗೊಳ್ತಾ ಇದ್ದೀವಿ ಮತ್ತೆ ಎರಡನೇದಾಗಿ ಇದನ್ನ ಇನ್ನೂ ಏನಿದ್ರು ತಪ್ಪಿಸಿಕೊಂಡಿದ್ದಾರೆ ಅವ್ರು ಹಿಡಿಯೋದಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳ ಶ್ರೀತಾ ಮಂಜುನಾಥ್ ಸರ್ ಮಂಜುನಾಥ್ ಶಿವಾಣಿ ಸರ್ ಮತ್ತೆ ನನ್ನ ಡಿ ಸಿ ಎಫ್ ಅವರಾದಂತ ಇವರು ಬರ್ಯ ಸರ್ ಅವರು ಅವರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರ ಮಾರ್ಗದರ್ಶನಲ್ಲಿ ನಾವು ಮುಂದಿನ ಇದ್ದೀವಿ